ಕಂಬ ಅನ್ಕೋಬೋದು ನೀವು, ನುಡಿಗಂಬ. Thank you Hanumesh. ಎಲ್ರಿಗೂ ನಮಸ್ಕಾರ. ಹನುಮೇಶ್ ಅವರು ರಾಜಣ್ಣವರು ಆವಾಗಲೇ ಹೇಳಿದಾಗೆ ತುಂಬ ಧಾರಾಳಿ ಗುಣವಾಚಕವನ್ನು ಬಳಸೋದ್ರಲ್ಲಿ. ರಾಜನ್ನು ನನಗಿಂತ ಹಿರಿಯರು, ಅನುಭವದಲ್ಲಿ ಜ್ಞಾನದಲ್ಲಿ ಎರಡರಲ್ಲೂ. ಬರ್ಗೂರವರು ಕೂಡ, ಅವರುಗಳು ಕೂಡ ಗುಣವಾಚಕಗಳನ್ನು ಭಾಳ ಧಾರಾಳವಾಗಿ ಬಳಸಿದ್ದಾರೆ ನನ್ನ ಬಗ್ಗೆ. ಕೃತಜ್ಞ. Thank you ಹನುಮೇಶ್ ಅವರು.
ಅಲ್ಲ, ಸುಳ್ಳಂತೂ ಹೇಳಿಲ್ಲ ಸರ್.
ಹಾಂ, ಗೊತ್ತಿಲ್ಲ ಸರ್, ನಿಜ ಸ್ವಲ್ಪ ಉತ್ಪ್ರೇಕ್ಷೆ ಆಗಿರ್ಬೋದು.
ರಿಲೇಟಿವ್.
ಹನುಮೇಶ್ ಅವರು ನನ್ನ ಬಗ್ಗೆ ಹೇಳಿದ ಮಾತುಗಳ ಡ್ಯೂರೇಷನ್ ಇದೆಯಲ್ಲ, ಅದಕ್ಕಿಂತ ಕಡಿಮೆ ಇರುತ್ತೆ ನನ್ನ ಮಾತು. ನಾನು ಆ್ಯಕ್ಚುಲಿ ಮಾತಾಡಬೇಕು ಅಂತ ಬಂದಿರಲಿಲ್ಲ. ಮಂಜುನಾಥ್ ಅವರಿಗೆ ಶುಭ ಹಾರೈಸಿ ಹೋಗಬೇಕು ಅಂತಷ್ಟೇ ಬಂದಿದ್ದು. ನಾನು ಸಾಮಾನ್ಯವಾಗಿ ಸಾಹಿತ್ಯ ಕಾರ್ಯಕ್ರಮಗಳು, ಪುಸ್ತಕ ಬಿಡುಗಡೆಗಳಲ್ಲಿ ಕಾಣಿಸ್ಕೊಳ್ಳೋದೇ ಇಲ್ಲ. ತುಂಬ ಆಪ್ತ ವಲಯದ ಗೆಳೆಯರ ಪ್ರೀತಿಗೆ ಕಟ್ಟುಬಿದ್ದು ಎಲ್ಲೋ ಆವಾಗೊಂದು ಸಲ ಈಗೊಂದು ಸಲ ಹೋಗ್ತೇನೆ, ಬಿಟ್ಟರೆ ಸಾಮಾನ್ಯ ಹೋಗೋದಿಲ್ಲ. ಹಾಗೆ ಪ್ರೀತಿಗೆ ಕಟ್ಟುಬಿದ್ದು ನಾನಷ್ಟೇ ಅಲ್ಲ, ನೀವು ಮಂಜುನಾಥ್ ಅವರ ಮೇಲಿನ ಪ್ರೀತಿಗೆ ಕಟ್ಟುಬಿದ್ದು ಬಂದಿದ್ದೀರಿ. ಇದು ಈ ಸಾಹಿತ್ಯ ಅಂದರೆ ಅಲರ್ಜಿ ಅಂತಲ್ಲ ನನಗೆ, ಬಟ್ ಸಂವಾದ ಸಂಸ್ಕೃತಿ ಬಗ್ಗೆ ರಾಜಣ್ಣವರು ಹೇಳ್ತಾ ಇದ್ರು. ನಾನು ಮಾತಾಡಬಾರ್ದು ಅಂತ ಬಂದವನು ಕೂಡ ಮಾತಾಡೋದಕ್ಕೆ ಪ್ರೇರಣೆ ಕೊಟ್ಟಿದ್ದು ಬರ್ಗೂರವರು ಮತ್ತು ರಾಜಣ್ಣವರು ಹೇಳಿದ ಒಂದೆರಡು ಮಾತುಗಳು. ಒಂದು ಸಂವಾದ ಸಂಸ್ಕೃತಿ, ಇನ್ನೊಂದು ಬರ್ಗೂರವರು ಹೇಳಿದ ಬರ ಬರಹಗಾರನಿಗೆ ಇರಬಹುದಾದ ಅಹಂಕಾರ, ಸಾಂಸ್ಕೃತಿಕ ವಲಯದಲ್ಲಿ ಬೆಳೆಯಬಹುದಾದ ಮೂಡಬಹುದಾದ ಸಿನಿಕತನ ಮತ್ತು ಒಳ್ಳೆಯದನ್ನಷ್ಟೇ ನೋಡುವ ಕೆಲಸ. ಮಂಜುನಾಥ್ ಅವರ ಬಗ್ಗೆ ಮಾತಾಡ್ತಾ ಅವರು ಹೇಳಿದ್ದು. ಇದು ಒಂದು ಸ್ವಲ್ಪ ನನಗೆ ಪ್ರಚೋದಿಸ್ತು ಅಂತ ಹೇಳ್ಬೋದು, ಪ್ರೇರೇಪಿಸ್ತು ಅಂತ ಹೇಳೋದಕ್ಕಿಂತ. ಹಾಗಾಗಿ ಈ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಒಂದೆರಡು ನನ್ನ ಅನಿಸಿಕೆಗಳನ್ನು ಹೇಳೋಣ ಅಂತ ಅಂದುಕೊಂಡೆ. ಈ ಸಾಹಿತ್ಯದ ಕಾರ್ಯಕ್ರಮಗಳು, ಎಸ್ಪೆಷಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ಹೇಗಾಗ್ಬಿಟ್ಟಿದೆ ಅಂತಂದರೆ, ನೀವು ಯಾವ ಕೃತಿಯ ಯಾವ ಕೃತಿಕಾರನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಯಾವ ಪಂಥದ ಜನ ಇರ್ತಾರೆ ಅಂತ ಗುರುತಿಸ್ಬಿಡಬಹುದು. ನೀವು ಅಲ್ಲಿಗೆ ಹೋಗೋದಕ್ಕೆ ಮುಂಚೆನೇ ಗೊತ್ತಿರುತ್ತೆ, you can guess, ಈ ಕಾರ್ಯಕ್ರಮದಲ್ಲಿ ಇಂಥವ್ರು ಮಾತ್ರ ಇರ್ತಾರೆ, ಇಂಥವ್ರು ಇರೋದಿಲ್ಲ ಅಂತ ಹೇಳಿ. ಹಾಗೆ ಆಗಿರೋದ್ರಿಂದ ಅಲ್ಲಿ ಸಂವಾದ ಎಲ್ಲಿ ನಡೆಯಲಿಕ್ಕೆ ಸಾಧ್ಯ ಇದೆ ನಿಮಗೆ?
ನಾನು ಕೀರಂ ನಾಗರಾಜ್ ಅವರು, ಒಂದೆರಡು ಡಿ ಆರ್ ನಾಗರಾಜ್ ಅವರು ಮಾತಾಡಿದ ಸಮಾರಂಭಗಳಿಗೆ ಹೋಗಿದ್ದೆ. ಕಿರಣ್ ನಾಗರಾಜ್ ಅವರು, ಜಿ ಎಚ್ ರಾಘವೇಂದ್ರ ಅವರು, ಈ ಸರಿ ಹಾಂ ರಾಘವೇಂದ್ರ ರಾವ್, ಎಚ್ ಎಸ್ ರಾಘವೇಂದ್ರ ರಾವ್ ಅವರುಗಳೆಲ್ಲ ಮಾತಾಡುವ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳಿಗೆ ನಾನು ಹೋಗಿದ್ದೀನಿ. ಅಲ್ಲಿ ನಿಜವಾದ ಅರ್ಥದ ಒಂದು ಮಂಥನ ನಡೀತಿತ್ತು. ಆ ಕೃತಿಕಾರನನ್ನು ಮೆಚ್ಚಿಸಬೇಕು ಅನ್ನುವಂತಹ ಒತ್ತಡಗಳಲ್ಲಿ ಇರ್ತಿರಲಿಲ್ಲ. It was it used to be very insightful and there used to be some kind of conversation, communication. ಈ ಸಂವಾದ ಸಂಸ್ಕೃತಿ ಬಹುಶಃ ನಮ್ಮ ದೇಶದಲ್ಲಿ ಅಥವಾ ನಮ್ಮ ನಡುವೆ, ನಮ್ಮ ಸುತ್ತಲ ಪರಿಸರದಲ್ಲಿ ಕಳೆದ ಒಂದು ಎಂಟತ್ತು ವರ್ಷಗಳಲ್ಲಿ ಹೋಗ್ಬಿಟ್ಟಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. We are all living in echo chambers. ನಾ ಈ ಎಕೋ ಚೇಂಬರ್ಗಳ ಬಗ್ಗೆ ಆಗಾಗ ಮಾತಾಡ್ತಿರ್ತೀನಿ. ನಾವು ನಮಗೆ ಬೇಕಾದ್ದನ್ನು ಮಾತ್ರ ಕೇಳಿಸ್ಕೊಳ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ಓದ್ತಾ, ನಮಗೆ ಬೇಕಾದ್ದನ್ನು ಮಾತ್ರ ನೋಡ್ತಾ ಇದ್ದೀವಿ ನಾವು ಅಂತ. ನನಗೆ ಇಷ್ಟವಾಗದೇ ಇರೋದು ಏನೋ ಬಂದರೆ, ನನಗೆ ಇಷ್ಟವಾಗದೇ ಇರೋದು ಏನೋ ಕೇಳಿದರೆ ಅದನ್ನು ನಾನು ಕೇಳಿಸ್ಕೊಳ್ಳೋಕ್ಕೂ ಹೋಗೋದಿಲ್ಲ, ನೋಡೋದಕ್ಕೂ ಹೋಗೋದಿಲ್ಲ, ಓದೋದಕ್ಕೂ ಹೋಗೋದಿಲ್ಲ, ತಿರಸ್ಕರಿಸಿಬಿಡ್ತೇನೆ. ಸಿ, ಅರಿಸ್ಟಾಟಲ್ದು ಒಂದು ತುಂಬ ಹಳೆ ಮಾತಿದೆ, ನೀನು ಒಪ್ಪದೇ ಇರುವಂತಹ ಯಾವುದೋ ಒಂದು ಯೋಚನೆ ನಿನ್ನ ತಲೆಗೆ ಬಂದರೂ ಅದನ್ನು ನಿನ್ನ ತಲೆಯಲ್ಲಿ ಆಟ ಆಡೋದಕ್ಕೆ ಬಿಡು ಅಂತ ಹೇಳ್ತಾನೆ Aristotle. You may not accept it, but let it entertain your mind. ಅದನ್ನು ನಾವು ಮಾಡ್ತಾ ಇದ್ದೀವಿ ಇವತ್ತು. ನಮಗೆ ಇಲ್ಲಿ ಕಾಣ್ತಾ ಇರೋದು ಬರೀ ಬ್ಲ್ಯಾಕ್ ಆ್ಯಂಡ್ ವೈಟ್ಗಳಷ್ಟೇ. Either you are with me or you are against me ಅಷ್ಟೇ. ಮಧ್ಯದಲ್ಲಿ ಯಾರೂ ಇಲ್ಲ ಅನ್ನೋ ಥರದ್ದು ಇವತ್ತಿನ ಮಾಧ್ಯಮದ ಸಂಕಟ ಇದು ಅಂತ ನಾನು ಹೇಳೋದು. ಮಾಧ್ಯಮದಲ್ಲಿ ಇದ್ದು ಬಂದವನಾದ್ರಿಂದ ಮಾಧ್ಯಮದಲ್ಲಿ ಕೆಲಸ ಮಾಡೋ ಹುಡುಗ ಹುಡುಗಿಯರ ಪರಿಚಯ ನನಗಿರೋದ್ರಿಂದ, ಅವರುಗಳ ವ್ಯಕ್ತಿತ್ವ ನನಗೆ ಗೊತ್ತಿರೋದ್ರಿಂದ, ಅವರು ಅನುಭವಿಸ್ತಾ ಇರುವಂತಹ ಸಂಕಟಗಳು ನನಗೆ ಗೊತ್ತಾಗುತ್ತೆ. ಯಾರು ಯಾವ ಪಂಥಕ್ಕೂ ಸೇರಿದವರಲ್ಲ, ತುಂಬ ಜನ ಮಾಧ್ಯಮದಲ್ಲಿರೋರು. ಅವರು ಗೋಧಿ ಮೀಡಿಯಾನೂ ಅಲ್ಲ, ಸಿದ್ದು ಮೀಡಿಯಾನೂ ಅಲ್ಲ. ಆದರೆ ಹಾಗೆ ಕೆಲಸ ಮಾಡಬೇಕಾದ ಅನಿವಾರ್ಯತೆಯಲ್ಲಿ ಅವರು ಸಿಗಾಕೊಂಡಿರ್ತಾರೆ. ಇದು ತುಂಬ ಏನೋ ತಳಮಳ ಹುಟ್ಟಿಸುವಂಥ ವಿಚಾರ ಇದು. ಈ ಪುಸ್ತಕ ಬಿಡುಗಡೆ ಅಥವಾ ಸಾಹಿತ್ಯದ ಕಾರ್ಯಕ್ರಮಗಳಲ್ಲಿ ಒಂದು ಕಾಣೋದು ಈ ಥರದ ಪಂಥದ್ದು ಹೇಳಿದ್ನಲ್ಲ, ಇನ್ನೊಂದು ನನಗೆ ಬಹಳ ಮುಖ್ಯವಾಗಿ ಅಲ್ಲಿ ಢಾಳಾಗಿ ಹೊಡೆಯೋದು, ಮುಖಕ್ಕೆ ರಾಚೋದು ಒಂದು ಬೌದ್ಧಿಕ ಅಹಮಿಕೆ ಅಂತ. There is an intellectual ego there. ಸಾಹಿತ್ಯ ಓದದೇ ಇರುವವರೆಲ್ಲ ಕ್ರಿಮಿಗಳು, ಅವರು ಬದುಕಲಿಕ್ಕೆ ನಾಲಾಯಕು ಅನ್ನೋ ರೀತಿಯ ಒಂದು ಧೋರಣೆಯನ್ನು ಕೂಡ ನಾನು ಕಂಡಿದ್ದೀನಿ. ಒಂದು ಒಂದು ಬಹಳ ದೊಡ್ಡ ವಾಗ್ವಾದ ಆಗಿತ್ತು ನನಗೆ ಮತ್ತು ಜೆ ಕೆ ಗೋವಿಂದರಾವ್ ಅವ್ರಿಗೆ. ಈಗ ಅವರಿಲ್ಲ ಅಂತ ಅವರು ಈ ಮಾತು ಹೇಳ್ತಿರೋದಲ್ಲ, ಅವ್ರು ಇದ್ದಾಗ ನಾನು ಅದ್ರ ಬಗ್ಗೆ ಬರೆದಿದ್ದೆ, ಬಹಳ ಉದ್ದವಾದ ಲೇಖನ ಬರೆದಿದ್ದೆ, ಅದು ಅವ್ರಿಗೂ ಗೊತ್ತು. ಯಾವುದೋ ಒಂದು ಸಮಾರಂಭದಲ್ಲಿ ಕುತ್ಕೊಂಡು ಮಾತಾಡ್ತಾ ಸಂವಾದದಲ್ಲಿ ಶೇ ಶೇಕ್ಸ್ಪಿಯರ್ನನ್ನು ಓದದೇ ಇರುವವರು ನಟರೇ ಅಲ್ಲ ಅಂದಿದ್ರು ಅವರು.
ಪ್ರತಿಯೊಬ್ಬ ನಟನು ಶೇಕ್ಸ್ಪಿಯರ್ನನ್ನು ಓದಲೇಬೇಕು ಅನ್ನೋದು ಬೇರೆ. ಶೇಕ್ಸ್ಪಿಯರ್ನನ್ನು ಓದದೇ ಇರುವವನು ನಟನೇ ಅಲ್ಲ ಅಂತಂದರೆ, ಆಗ ನಾನು ಅವ್ರನ್ನ ರಾಜ್ಕುಮಾರ್ ಅವರು ಓದಿದ ಹಾಗೆ ಗೊತ್ತಿಲ್ಲ ಸರ್ ನನಗೆ, I don't know Rajkumar ಓದಿದ್ದಾರೆ ಅಂತ ಅಂದ್ಕೊಂಡಿಲ್ಲ ನಾನು. ಶಿವಾಜಿ ಗಣೇಶನ್ ಓದಿದ್ದಾರೆ ಗೊತ್ತಿಲ್ಲ. ಆದರೆ ಆ ಥರದ ನೂರು ರಾಜ್ಕುಮಾರ್ಗಳು, ನೂರು ಶಿವಾಜಿ ಗಣೇಶನ್ಗಳು ರಂಗಭೂಮಿಯಲ್ಲಿ ಇವತ್ತಿಗೂ ಕೆಲಸ ಮಾಡ್ತಿರ್ಬೋದು, ಶೇಕ್ಸ್ಪಿಯರ್ನ ಓದದೇ ಇರ್ಬೋದು. ಶೇಕ್ಸ್ಪಿಯರ್ನ ಓದದೇ ಇರುವವರು ರಂಗ ನಟರೇ ಅಲ್ಲ ಅಂತ ಹೇಳೋದಿದೆಯಲ್ಲ, ಇದು ಬೌದ್ಧಿಕ ಅಹಮಿಕೆ ಅಂತ ನಾನು ಹೇಳ್ತೀನಿ. ಅವ್ರ ಜೊತೆ ಇನ್ನೊಂದು ಪ್ರಸಂಗನೂ ಆಗಿತ್ತು. ನಾನು ಒಂದು ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ, ಪಾಪ ಯಾರೋ ಒಬ್ಬ ಯಂಗ್ ಪ್ರೊಡ್ಯೂಸರ್, ಇವತ್ತು ತುಂಬ ದೊಡ್ಡ ಒಂದು ಚಾನಲ್ನ ಮುಖ್ಯಸ್ಥರಾಗಿದ್ದಾರೆ ಅವರು. ಅವರು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು, ಲೈವ್ ಕಾರ್ಯಕ್ರಮ. ಪ್ರತಿ ಕಾರ್ಯಕ್ರಮ, ಪ್ರತಿಯೊಂದು, it was an entertainment channel, it was not a news channel. ಅದರಲ್ಲಿ ಮಧ್ಯೆ ಮಧ್ಯೆ ಕಾರ್ಯಕ್ರಮಗಳ ಮಧ್ಯದಲ್ಲಿ ಯಾರೋ ಗಣ್ಯರನ್ನ ಕರೆಸಿ ಗಣ್ಯರ ಮೂಲಕ ನೋಡುಗರಿಗೆ ಒಂದು ಪ್ರಶ್ನೆಯನ್ನು ಕೇಳಿಸೋದು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ, ಭಾರತದ ಬಗ್ಗೆ. ಪ್ರಶ್ನೆ ಕೇಳಿದ ಮೇಲೆ ಅದಕ್ಕೆ ಉತ್ತರ ಕೊಟ್ಟವರಿಗೆ ನೆಕ್ಸ್ಟ್ ಬ್ರೇಕ್ನಲ್ಲಿ ಬಹುಮಾನ ಅಂತ. Every break had this. ಅದಕ್ಕೆ ಒಂದು ಬ್ರೇಕ್ನಲ್ಲಿ ಪ್ರಶ್ನೆ ಕೇಳೋದಕ್ಕೆ ಗೋವಿಂದರಾವ್ ಅವರು ಬಂದಿದ್ದರು. ಯಾರೋ ಪಾಪ ಯಂಗ್ ಆ್ಯಂಕರ್ ಕೂತ್ಕೊಂಡಿದ್ದಾನೆ, ಯಾವುದೋ ಮ್ಯೂಸಿಕ್ ಚಾನಲ್ನಲ್ಲಿ ಕೆಲಸ ಮಾಡಿ ಬಂದವನು, maybe twenty one twenty two years old, ಆಗಿನ್ನೂ ಕಣ್ಣು ಬಿಡ್ತಾ ಇರೋನು, ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದಾರೆ. ಅಂದರೆ ಅದು ಲೈವ್ ಹೋಗೋದಕ್ಕೆ ಮುಂಚೆ ಒಂದು ಐದು ನಿಮಿಷ ಹತ್ತು ನಿಮಿಷ ಮುಂಚೆ ಕೂತಿರ್ತಾರಲ್ಲ, ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಏನಯ್ಯ ನಿನ್ನ ಹೆಸರು ಅಂತ ಕೇಳಿದ್ದಾರೆ. ಇವರು ಹೇಳಿದ್ದಾರೆ, ಏನು ಮಾಡ್ತಾ ಇದೆಯಾ ಅಂದರೆ ಇವನೇ ಹೇಳಿದೆ ಹಿಂಗೆ ಮಾಡಿದ್ದೀನಿ ಅಂತೇಳಿ. ಗಾಂಧೀಜಿಯವರ ರಾಜಕೀಯ ಗುರು ಯಾರು ಗೊತ್ತೇನೆಯ ನಿನಗೆ ಅಂತ ಕೇಳಿದ್ದಾರೆ. ಅದು ಅವ್ರು ಕೇಳಬೇಕಾಗಿದ್ದ ಪ್ರಶ್ನೆ, ಲೈವಲ್ಲಿ ಕೇಳಬೇಕಾಗಿದ್ದ ಪ್ರಶ್ನೆ. ಗೊತ್ತಿಲ್ಲ ಸರ್ ಅಂದೆ ನಿಮಗೆ. ಎಂಥೆಂಥ ಅಯೋಗ್ಯರನ್ನೆಲ್ಲ ಕರ್ಕೊಂಡು ಬಂದು ಕೂರಿಸ್ಕೊಂಡು ಕಾರ್ಯಕ್ರಮ ಮಾಡಿಸ್ತಾರೆ ಅಂತ ಬೈದ್ಬಿಟ್ಟಿದ್ದಾರೆ. ಅವನು ಇದು ಹಿದ ಯಂಗ್ ಬಾಯ್, ತುಂಬ ಡಿಪ್ರೆಸ್ ಆಗಿಬಿಟ್ಟ ಅವನು. ಅವನು ಹೇಗೋ ಲೈವ್ ಮುಗೀತು, ಬರ್ತೀವಿ ಮುಗಿತಿದ್ದಂಗೆ ಬಂದು ಕೂತ್ಕೊಂಡು, ಸರ್ ಈ ಥರ ಕಾರ್ಯಕ್ರಮ ನಂಗೆ ಕೊಟ್ಬಿಟ್ಟಿದ್ದೀರಿ, ನಂಗೆ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ ಇದು, ನನಗೆ ತುಂಬ ಬೇಜಾರಾಗಿದೆ ಅಂತ ಅಳ್ತಾ ಕೂತ್ಕೊಂಡವನು. ನಾನು ತಕ್ಷಣ ಅವನಿಗೆ ಹೇಳಿದೆ, ಮೈಕೆಲ್ ಜಾಕ್ಸನ್ ಗುರು ಯಾರು ಅಂತ ಗೊತ್ತಾ ಅಂತ ನೀನು ಹೋಗಿ ಕೇಳು ಅವ್ರನ್ನ ಈಗಲೇ, ಅವರಲ್ಲಿ ಕೆಳಗಡೆ ಇದ್ದರೆ ಅಂತ ಹೇಳಿ ಕಳಿಸ್ದೆ ನಾನು. ಅವ್ರು ಇರಲಿಲ್ಲ, ಗೋವಿಂದರಾವ್ ಅವರು ಇರಲಿಲ್ಲ. ಆಮೇಲೆ ನಾನು ಸಿಕ್ಕ, ಅವ್ರು ಇನ್ನೊಂದು ಕಡೆ ಸಿಕ್ಕ, ಇದಿಷ್ಟನ್ನು ಬರೆದಿದ್ದೀನಿ ನಾನು. I am not making up a story here. ಅವ್ರಿಗೆ ಕೇಳಿದ್ದೆ ನಾನು, ಸರ್ ಎಲ್ರಿಗೂ ಈಗ ಹೇಳಿದರು, ಎಲ್ಲರೂ ಎಲ್ಲ ವಿಷಯಗಳನ್ನು ಬರೆಯೋಕ್ಕಾಗೋದಿಲ್ಲ ಅಂತ ಬರಗೂರು ಅವ್ರು ಹೇಳಿದ್ರಲ್ಲ, ಎಲ್ಲರೂ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರೋದಕ್ಕೂ ಆಗೋದಿಲ್ಲ. ನಮ್ಮ ಓದು ನಮಗೆ ವಿನಯ ಕೊಡಬೇಕೆ ಹೊರತು ನಮ್ಮ ಓದು ನಮಗೆ ಅಹಂಕಾರ ಕೊಟ್ಟಾಗ ಈ ಥರದ ಮಾತುಗಳು ಬರುತ್ತೆ ಅಂತ. ಇವತ್ತು ಅನೇಕ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ನನಗೆ ಕಾಣೋದು ಅದೇ, ಓದದೇ ಇರುವವರು, ಸಾಹಿತ್ಯವನ್ನು ಓದದೇ ಇರುವವರು ಬದುಕಲಿಕ್ಕೆ ನಾಲಾಯಕ ಅನ್ನುವ ರೀತಿಯ ಧೋರಣೆಗಳು ನನಗೆ ಕಾಣುತ್ತೆ. That is unacceptable for me. ಸಾಹಿತ್ಯವನ್ನೇ, ಸಾಹಿತ್ಯದ ಗಂಧ ಗಾಳಿಯೇ ಇಲ್ಲದೆ ಅದ್ಭುತವಾಗಿ ಬದುಕ್ತಾ ಇರೋರು ನಮ್ಮ ಊರುಗಳಲ್ಲಿ ಕಾಣಿಸ್ತಾರೆ.
ಅವರು ಅದ್ಭುತವಾಗಿ ರಾಜಕೀಯ ವಿಶ್ಲೇಷಣೆ ಕೂಡ ಮಾಡ್ತಾರೆ. ನಾನು ಟಿ ವಿ ಚಾನಲ್ಗಳಲ್ಲಿ ಏನೋ ನನ್ನ ಮುಖ ಕಾಣ್ತಿತ್ತು ಅನ್ನೋ ಮಾತ್ರಕ್ಕೆ ನಾನೇನೋ ಬಹಳ ದೊಡ್ಡ ರಾಜಕೀಯ ವಿಶ್ಲೇಷಕ ಅಂದ್ಕೊಂಡು ಪಾಪ ಅವರು ಬಂದು ನನ್ನ ಹತ್ರ ಮಾತಾಡಿದಾಗ ನನಗೆ ಕೀಳರಿಮೆ ಆಗ್ತಾಯಿತ್ತು. ಅವರಿಗೆ ಗೊತ್ತಿರೋಷ್ಟು ನನಗೆ ಗೊತ್ತಿರ್ತಿರ್ಲಿಲ್ಲ. ಅವರು ಗ್ರೌಂಡ್ ರಿಯಾಲಿಟಿಯನ್ನು ನೋಡ್ತಿದ್ರು, ಗ್ರೌಂಡ್ ಲೆವೆಲ್ ಪೊಲಿಟಿಕ್ಸ್ನ ನೋಡ್ತಾ ಇದ್ರು, ಅಲ್ಲಿನ ಜಾತಿ ರಾಜಕಾರಣ ನೋಡ್ತಾ ಇದ್ರು. ನನಗದು ಗೊತ್ತಾಗ್ತಿರಲಿಲ್ಲ. ಸ್ಟುಡಿಯೋದಲ್ಲಿ ಕೂತ್ಕೊಂಡವರಿಗೆ ನಾವು ಸರ್ವಜ್ಞರು ಅನ್ನೋ ಒಂದು ಭ್ರಮೆ ಇರುತ್ತೆ. ಆ ಭ್ರಮೆಯನ್ನು ನನಗೆ ಕಳಚಿದ್ದು ಅವರುಗಳು, ಅವರುಗಳ ಸಾಹಿತ್ಯನ ಓದಿರೋದಿಲ್ಲ. ಸೊ ಈ ಅಹಮಿಕೆ ಇದೆಯಲ್ಲ, ಇದು ಸಾಹಿತ್ಯ ವಲಯವನ್ನು ಆವರಿಸ್ಕೊಂಡು ಬಿಟ್ಟಿದೆ ಅಂತ ಹೇಳಿ. ಈ ಅಹಮಿಕೆಯನ್ನು ಪೋಷಿಸ್ತಾ ಇರೋದು ಅಲ್ಲಿರುವಂತಹ ಕೆಲವು ಗುಂಪುಗಳು. ನಾನು ಯಾವುದೋ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಈ ಅನರ್ಹ ತಾರೆಯರನ್ನು ಹುಟ್ಟು ಹಾಕುವಂತಹ ಒಂದು ಸಂಸ್ಕೃತಿ ಬೆಳೀತಾ ಇದೆ ನಮ್ಮಲ್ಲಿ ಅಂತೇಳಿ. ಬರಹಗಾರರು ತುಂಬ ಜನ ಆಗಿದ್ದಾರೆ. Thanks to social media ಸಿಕ್ಕಾಪಟ್ಟೆ ಜನ ಬರಹಕ್ಕೆ ಬರಹದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ, ಬರಿತಾ ಇದ್ದಾರೆ, ಅವ್ರನ್ನ ಗುರುತಿಸ್ತಾ ಇದ್ದಾರೆ ಜನ. ಆದರೆ ಆ ಅವರವರಾಗೇ ಬರೆದು ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂತಹ ಜನರನ್ನು ಹೊರತುಪಡಿಸಿ ಇನ್ನಷ್ಟು ಜನರನ್ನು ಅವರನ್ನು ತಾರೆಗಳಾಗಿ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಅವರು ಯಾವುದೋ ಸಿನಿಮಾ ಸ್ಟಾರ್ ಆಗಿರ್ತಾರೆ, ಯಾವುದೋ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರ್ತಾರೆ, ಮತ್ತು ಯಾವುದೋ ಕ್ಷೇತ್ರದಲ್ಲಿ ಏನೋ ಮಾಡಿರ್ತಾರೆ. ಅವ್ರನ್ನ ಇದ್ದಕ್ಕಿದ್ದಂಗೆ ತಗೊಂಡು ಬಂದು ಇವರು ಸಾಹಿತ್ಯದ ಹೊಸ ಪ್ರತಿಭೆ ಅಂತೇಳಿ ಪ್ರಮೋಟ್ ಮಾಡುವಂಥ, ಅವರನ್ನು ಎತ್ತರಕ್ಕೆ ಬೆಳೆಸುವಂಥ ಪ್ರಯತ್ನಗಳಾಗ್ತಾ ಇದೆ. ಇದೆಲ್ಲ ಇದೆಯಲ್ಲ, ಇದರಲ್ಲಿ ವೆರಿ ಏನೋ ಡಿಸ್ಟರ್ಬಿಂಗ್ ಅಂತ ಅನಿಸುತ್ತೆ. ಹಾಗಾಗಿ ಈ ಮೊನ್ನೆ ಮೊನ್ನೆ ಒಂದಿಷ್ಟು ಒಂದು ಒಂದೆರಡು ದೊಡ್ಡ ಸಾಹಿತ್ಯದ ಕಾರ್ಯಕ್ರಮಗಳು ನಡೆದವು ಬೆಂಗಳೂರಿನಲ್ಲೇ. ಆ ಸಾಹಿತ್ಯದ ಕಾರ್ಯಕ್ರಮಗಳ ಪ್ರಚಾರ ಹೇಗಿತ್ತು ಅಂತಂದರೆ, ಅವರು ದಾರಿನಲ್ಲಿ ಹೋಗೋರು ಯಾರನ್ನೋ ಹುಡುಗರು ಹುಡುಗಿಯರನ್ನ ಮಾತಾಡಿಸ್ತಾರೆ, ಮೈಕ್ ಇಟ್ಕೊಂಡು ಹೋಗಿ ಮಾತಾಡಿಸೋದು, ನಿಮಗೆ ಅವ್ರು ಗೊತ್ತಾ ಇವರು ಗೊತ್ತಾ ಅಂತ ಕೇಳೋದು, ನೀವು ವೀಕೆಂಡಲ್ಲಿ ಏನು ಮಾಡ್ತಾ ಇದ್ದೀರಿ ಅಂತ ಕೇಳೋದು. ಅವರವರು ಅವರವರ ಆಸಕ್ತಿಗೆ ಅನುಗುಣವಾಗಿ ಏನೋ ಮಾಡ್ತಾ ಇರ್ತಾರೆ. ಅವರಿಗೆ ಪುಸ್ತಕ ಓದೋದೇ ಮೇಜ ಮೇಜರ್ ಆಗಬೇಕು ಅಂತಿಲ್ಲ, ಸಾಹಿತ್ಯದ ಏನೋ ಸ ಈ ಜಾತ್ರೆಗಳಿಗೆ ಬರದೇ ಅವರ ಆದ್ಯತೆ ಆಗಿರಬೇಕು ಅಂತಿಲ್ಲ. ಆದರೆ ಇವರುಗಳು ಸಾಹಿತ್ಯಕ್ಕೆ ಬರ್ತಾ ಇಲ್ಲ, ಸಾಹಿತ್ಯದ ಜಾತ್ರೆಗೆ ಬರ್ತಾ ಇಲ್ಲ. ಸಾಹಿತ್ಯದ ಜಾತ್ರೆಗೆ ಬ ಬರುವಂತಹ ಮನಸ್ಥಿತಿಯ ಜನರು ಜಾಸ್ತಿ ಆಗಬೇಕು, ನೀವುಗಳು ಬನ್ನಿ ಅಂಥೇಳಿ ಕರೆಯೋ ಥರದ ಒಂದು ಪ್ರಮೋಷನ್. ಈ ಸಾಹಿತ್ಯದ ಅಹಮಿಕೆ ಇದೆಯಲ್ಲ, ಇದು ಬಹಳ ಅಪಾಯಕಾರಿ ಅಂತ ನನಗನ್ಸುತ್ತೆ. ಸಾಹಿತ್ಯದ ಅಭಿರುಚಿ ಇರಬೇಕು. ಸಾಹಿತ್ಯದ ಅಭಿರುಚಿ ಇರುವಂತಹ ರಾಜಕಾರಣಿಗಳು, ಸಾಹಿತ್ಯದ ಅಭಿರುಚಿ, ಸಾಂಸ್ಕೃತಿಕ ಅಭಿರುಚಿ ಇಲ್ಲದೆ ಇರುವಂತಹ ರಾಜಕಾರಣಿಗಳ ಮಧ್ಯದ ವ್ಯತ್ಯಾಸನ ನಾವು ಬಹಳ ಢಾಳಾಗಿ ಗುರುತಿಸ್ತೀವಿ, ಗುರುತಿಸಬಹುದು. ನಮಗೆ ಎಸ್ ಎಂ ಕೃಷ್ಣ ಅವರು ಯಾಕೆ ಇವತ್ತಿಗೂ ನಮಗೆ ಮುತ್ಸದ್ದಿ ಅನ್ನಿಸ್ತಾರೆ, ಸಜ್ಜನ ಅನ್ನಿಸ್ತಾರೆ ಅಂತಂದರೆ ಅವ್ರಿಗದೊಂದು ಅಭಿರುಚಿ ಇತ್ತು. ಅವ್ರು ಯಾವುದೋ ಒಂದು ಹಾಸ್ಯೋತ್ಸವಕ್ಕೆ ಹೋಗಿ ಕೂತ್ಕೊಂಡು ಮನಸ್ಸು ಬಿಚ್ಚಿ ಯಾವುದೇ ಮುಜುಗರ ಇಲ್ಲದಲೇ ಬಿಡೆ ಇಲ್ಲದಲೇ ನಗಬಹುದಾಗಿತ್ತು, ಅವರು ನಗ್ತಾ ಇದ್ರು. ಇವತ್ತು ನಮ್ಮ ರಾಜಕಾರಣದ ಪಡಸಾಲೆಗಳಲ್ಲಿ ನಾವು ಕಾಣೋದು ಧಾರಾಳವಾದ ಅತಿ ವಿಶೇಷ ಏನೋ ಅತಿಯಾದ ಗುಣವಿಶೇಷಣಗಳನ್ನು, ಒಬ್ರಿಗೊಬ್ಬರು ತುಂಬ ವಿಚಿತ್ರವಾದ ಗುಣವಿಶೇಷಣಗಳನ್ನು ಬಳಸ್ಕೊಂಡು ಮಾತಾಡ್ತಾರೆ. ಅದನ್ನ ನಾವು ಕಂಡಿದ್ದೀವಿ, ಅದು ದೊಡ್ಡ ವಿವಾದ ಕೂಡ ಆಗಿದೆ. ಹಾಗೆ ಯಾಕಾಗತ್ತೆ ಅಂದರೆ, ಒಂದು ಮಾತಿನಲ್ಲಿನ ಘನತೆ ಯಾಕೆ ಕಡಿಮೆ ಆಗುತ್ತೆ ಅಂದರೆ, ಈ ಥರದ ಒಂದು ಅಭಿರುಚಿ ಇಲ್ಲದಿದ್ದಾಗ, ಇದಕ್ಕೆ ಎಕ್ಸ್ಪೋಜರ್ ಇಲ್ಲದಿದ್ದಾಗ, ಅವರು ಯಾವ ಯಾವುದೋ ರಿಯಲ್ ಎಸ್ಟೇಟು ಮತ್ತೊಂದು ಮಣ್ಣು ಮಸಿ ಆ ಉದ್ಯಮಗಳಿಂದ ಬಂದು ಹೇಗೋ ಗೆದ್ದು ರಾಜಕಾರಣಿಗಳಾದಾಗ ಈ ಥರದ್ದಾಗತ್ತೆ. ಹಿಂದಿನ ಅನೇಕ ರಾಜಕಾರಣಿಗಳಿಗೆ ನಾನು ಕಂಡ ಮಟ್ಟಿಗೆ ಒಂದು ಸಾಹಿತ್ಯದ ಅಭಿರುಚಿ ಇತ್ತು. ಆದರೆ ಅವರಿಗೆ ಸಾಹಿತ್ಯದ ಅಭಿರುಚಿ ಇತ್ತು, ಹಾಗಾಗಿ ಅವರು ಹೀಗಿದ್ರು ಅಂತ ಹೇಳೋದ್ರ ಮೂಲಕ ಕೂಡ ನಾವು ಸಾಹಿತ್ಯದ ಹಿರಿಮೆಯನ್ನು ಜಾಸ್ತಿ ಮಾಡ್ತಾ ಸಾಹಿತ್ಯದ ಅಹಮಿಕೆಯನ್ನು ಬಿತ್ತುತ್ತಾ ಹೋದರೆ ಬಹಳ ತಪ್ಪಾಗತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ನಾನು ಸಾಹಿತ್ಯದ ಅನೇಕ ಕಾರ್ಯಕ್ರಮಗಳಿಗೆ ಹೋಗಲ್ಲ. ನನಗೆ ಒಂದು ಪ್ರಾರಂಭದಲ್ಲಿ ತುಂಬ ಹಿಂದೆಯೇ ನನ್ನ ಈಗೋನ ಒಡೆದಿದ್ದು ಚೋ ರಾಮಸ್ವಾಮಿ ಅನ್ನೋರು. ನಾನು ಚೆನ್ನೈನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಚೋ ರಾಮಸ್ವಾಮಿ ವಾಸ್ ಅನ್ ಐಕಾನ್, ಬಹಳ ದೊಡ್ಡ ಪತ್ರಕರ್ತ, ಬಹಳ ದೊಡ್ಡ ನಟ, ಬಹಳ ದೊಡ್ಡ ಆ್ಯಕ್ಟಿವಿಸ್ಟ್, ಬಹಳ ದೊಡ್ಡ ಪೊಲಿಟಿಕಲ್ ಚಿಂತಕರು. ನಾನು ಇಂಡಿಯಾ ಟುಡೇ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಅವ್ರನ್ನ ಸಂದರ್ಶನ ಮಾಡೋಕ್ಕೆ ಹೋಗಿದ್ದೆ ಒಂದು ಸಲ. ಎಂಥ ವ್ಯಕ್ತಿತ್ವ ಅವ್ರದ್ದು ಅಂತಂದರೆ, ನಾನು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗಿದ್ದೆ. ಯಾಕೆಂತಂದರೆ I knew ಅವ್ರನ್ನ ಮಾತಾಡ್ಸೋದು ಕಷ್ಟ ಅಂತ ಗೊತ್ತಿತ್ತು, ಬಟ್ ಅಷ್ಟು ಕಷ್ಟ ಅಂತ ಗೊತ್ತಿರಲಿಲ್ಲ. ನಾನು ಪ್ರಶ್ನೆಯನ್ನು ಕೇಳಿ ಮುಗಿಸುವ ಮುಂಚೆಯೇ ಅವ್ರ ಉತ್ತರ ರೆಡಿ ಇರ್ತಿತ್ತು. Any question, anything under the sun. ನಾವು ಡಯಲ್ ಎ ಕೋರ್ಟ್ ಅಂತ ಹೇಳ್ತಾ ಇದ್ದೀವಿ ಚೋರಮಸ್ವಾಮಿಗೆ. ನಮ್ಗೆ ಯಾವುದೇ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅಂತಂದರೂ ಅವರಿಗೆ ಫೋನ್ ಹಚ್ಚಿ ಅವರ ಹತ್ರ ಒಂದು ವಿಶ್ಲೇಷಣೆ ತೊಗೊಂಡ್ಬಿಟ್ರೆ ನನಗೆ ಸ್ಟೋರಿ ರೆಡಿ ಆಗಿಬಿಡುತ್ತೆ. ಆ ಥರ ಕನ್ನಡದಲ್ಲಿದ್ದವರು ಅನಂತಮೂರ್ತಿಯವರು. ನಾನು ಅನಂತಮೂರ್ತಿಯವ್ರ ವಿಚಾರನ ಹೇಳ್ತೀನಿ. ಅವರು ಮಾತಾಡಿ ಅವ್ರದ್ದೊಂದು ಪ್ರೊಫೈಲ್ ಮಾಡಬೇಕು ಅಂತ ಆಯಿತು. ನಾನು ಹೋಗಿ ಮಾತಾಡಿಸಿ ಒಂದು ವ್ಯಕ್ತಿ ಚಿತ್ರ ರೆಡಿ ಮಾಡಿದೆ. ಮಾಡಿ ಬಂದು ಬರೆದೆ. ನನಗೆ ನನ್ನ ಕ್ರಿಯೇಷನ್ ಬಗ್ಗೆ ಎಷ್ಟು ಹೆಮ್ಮೆ ಆಗ್ಬಿಟ್ಟಿತ್ತು ಅಂತಂದರೆ, ನಾನು ಬರೆದಿದ್ದೆ, those menacing eyes under those pencilled in eyebrows pierce through your heart ಅಂತ ಬರೆದಿದ್ದೆ. First line pencilled in eyebrows ಅಂತ ಬರೆದಿದ್ದೆ. ಅವ್ರಿಗೆ ಮುಖದ ಮೇಲೆ ಕೂದಲಿರಲಿಲ್ಲ, ಎಲ್ಲೂ ಇರಲಿಲ್ಲ, ತಲೆ ಮುಖ ಐಬ್ರೋಸ್ ಇರಲಿಲ್ಲ. ಐಬ್ರೋಸನ್ನು ಕಾಡಿಗೆಯಲ್ಲಿ ಬರ್ಕೊಳ್ತಾ ಇದ್ರು. ಅದು ನನಗೆ ಗೊತ್ತಿತ್ತು, ಸಾರ್ವಜನಿಕರಿಗೆ ಗೊತ್ತಿರಬೇಕು ಅಂತೇನಿಲ್ವ, ನನಗೆ ಗೊತ್ತಿತ್ತು. ಗೊತ್ತಿತ್ತು ಅನ್ನುವ ಇದರಲ್ಲಿ ಒಂದು ಏನೋ ಭಾಳ ಪೊಯಿಟಿಕ್ ಆಗಿ ಏನೋ ಬರೆದು ಬಿಡೋಣ ಅಂತ ಬರೆದು ಬಿಟ್ಟಿದ್ದೀನಿ. ಅದನ್ನು ನಮ್ಮ ಸಂಪಾದಕರುಗಳು ಏನೋ ಅದನ್ನ ಅದರಲ್ಲಿ ಏನೋ ಆಕ್ಷೇಪಾರ್ಹವಾದದ್ದು ಕಂಡಿಲ್ಲ ಅವರಿಗೆ, ಪ್ರಕಟ ಮಾಡಿಬಿಟ್ಟಿದ್ದಾರೆ. ಭಾಳ ಖುಷಿಯಾಯಿತು ನನಗೆ. ಪುಸ್ತಕವನ್ನು ಅವರಿಗೆ ತಲುಪಿಸಿದೆ. ಅವತ್ತಿನ ಕಾಲದಲ್ಲಿ ಮೊಬೈಲ್ ಇರಲಿಲ್ಲ.
ಅವರು ಆಫೀಸಿಗೆ ಫೋನ್ ಮಾಡಿದರು ಒಂದು ಸ್ವಲ್ಪ ಹೊತ್ತು ಬಿಟ್ಟು. I am extremely disappointed with your distasteful presentation ಅಂತ ಹೇಳಿದರು. I was taken aback. ಏನು ಡಿಸ್ಟೇಸ್ಟ್ಫುಲ್ ಇದರಲ್ಲಿ ಅಂತಂದಾಗ ಅವ್ರು ಹೇಳಿದರು, ಒಬ್ಬ ವ್ಯಕ್ತಿಯ ಫಿಸಿಕಲ್ ಫೀಚರ್ಗಳ ಬಗ್ಗೆ ಈ ರೀತಿ ಅವಹೇಳನಕಾರಿಯಾಗಿ ಬರೆಯೋದಿದೆಯಲ್ಲ, ಇದು ಡಿಸ್ಟೇಸ್ಟ್ಫುಲ್. ಇದು ಒಬ್ಬ ಜರ್ನಲಿಸ್ಟ್ಗೆ ಏನೋ ಹೊಂದೋ ಥರದ್ದಲ್ಲ. ನೀವು ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಬರೀರಿ, ದೈಹಿಕ ನ್ಯೂನತೆಗಳ ಬಗ್ಗೆ ಯಾಕೆ ಬರೀತೀರಿ ಅಂತೇಳಿ. ನನಗೆ ಪೆನ್ಸಿಲ್ಡ್ ಇನ್ ಐಬ್ರೋಸ್ ಅನ್ನೋದು ಒಬ್ಬ ವ್ಯಕ್ತಿಯ ದೈಹಿಕ ನ್ಯೂನತೆಯ ಬಗ್ಗೆ ಬರಿತಾ ಇದ್ದೀನಿ ನಾನು ಅನ್ನೋ ಕಲ್ಪನೆನೇ ನನಗೆ ಕೊಟ್ಟಿರಲಿಲ್ಲ. It was an eye opener. ಅದಾದ ಮೇಲೆ ಅನೇಕ ಸಂದರ್ಭಗಳಲ್ಲಿ ಅವರಿಗೆ ಕ್ಷಮೆ ಕೇಳಾಯಿತು. ಅದಾದಮೇಲೆ ಅನೇಕ ಸಂದರ್ಭಗಳಲ್ಲಿ ಅವರು ನ ಅವರು ನನ್ನ ಈಗೋನ ತಿದ್ದುತ್ತಾ ಹೋದರು. ನಾನು ಯಾವುದೋ ಒಂದು ಇಂಟರ್ವ್ಯೂ, ಕಮಲ್ ಹಾಸನ್ ಇಂಟರ್ವ್ಯೂ ಅಲ್ಲೇ ಇದ್ದಾಗ ಕಮಲ್ ಹಾಸನ್ ಅವರು ನನಗೆ ಒಂದು ಸಲ ಮೈಕೆಲ್ ಮದನ ಕಾಮರಾಜನ್ ಏನು ಭಾಳ ಪೀಕಲ್ಲಿದ್ದರವರು, ಸಂದರ್ಶನಕ್ಕೆ ಅಂತ ಕೇಳಿದಾಗ ಕೊಡ್ತೀನಿ ಅಂತ ಹೇಳಿದರು. ಆಫೀಸ್ ಮೂಲಕ ಕೇಳ್ಕೊಂಡಿದ್ದು. ನಾನು ಅವರ ಕಚೇರಿಗೆ ಹೋದೆ ಅಟ್ the appointed hour. ಹೋದರೆ ಒಂದು ಹೊರಗಡೆ ಲಾಬಿನಲ್ಲಿ ಕೂತಿದ್ದೆ. ಒಂದು ಸಲ ಕಮಲ್ ಹಾಸನ್ ಟಕ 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 ಹೊರಗಡೆ ಬಂದರು, ನೋಡಿದರು. Oh, you are the one interview me ಅಂತ ಕೇಳಿದರು. ಎಸ್ ಅಂದೆ. ಒಂದು ಎರಡು ನಿಮಿಷ ಮಾತಾಡಿದರು. Where are you from, what's your name? ಗಳಲ್ಲಿ ಏನೋ ನನ್ನ ಮುಖ ಕಾಣ್ತಿತ್ತು ಅನ್ನೋ.